ಸ್ನೇಹಿತರೆ, ಇನ್ನು niveditha gowda divorce ಪಡೆದ ನಂತರವಂತೂ ಏನೇ ಮಾಡಿದರೂ ಕೂಡ ಅದು ಟ್ರೋಲ್ ಆಗುತ್ತಿದೆ. ಇನ್ನು niveditha gowda ತಮಗೆ ಗೊತ್ತಿದ್ದು ತಪ್ಪುಗಳನ್ನು ಮಾಡುತ್ತಾರೆಯೋ ಅಥವಾ ಗೊತ್ತಿಲ್ಲದೆ ಈ ತಪ್ಪುಗಳನ್ನು ಮಾಡುತ್ತಾರೆಯೋ ಗೊತ್ತಿಲ್ಲ. ಆದರೆ ಸದ್ಯ ಈಗ niveditha gowda ಹಾಕಿರುವ ಪೋಸ್ಟ್ ಒಂದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟದಾಗಿ ಬಗೆ ಬಗೆಯ ಕಮೆಂಟ್ಗಳನ್ನು ಮಾಡುತ್ತಿದ್ದಾರೆ. ಇನ್ನು ಆ್ಯಡ್ ಶೂಟ್ ಒಂದಕ್ಕೆ ರೆಡಿಯಾಗುತ್ತಿರುವ niveditha gowda ತಮಗೆ ಮೇಕಪ್ ಮಾಡಿಸಿಕೊಳ್ಳುತ್ತಿರುವ ಪೋಸ್ಟ್ ಒಂದನ್ನು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅಭಿಮಾನಿಗಳೊಂದಿಗೆ ಹಂಚಿಕೊಂಡಿದ್ದಾರೆ. ಇನ್ನು niveditha gowda ಹೆಚ್ಚಾಗಿ ಫೋಟೋ ಮತ್ತು ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅಭಿಮಾನಿಗಳೊಂದಿಗೆ ಹಂಚಿಕೊಳ್ಳುತ್ತಿರುತ್ತಾರೆ. ಸದ್ಯ ಈಗ ಹಂಚಿಕೊಂಡಿರುವ ಪೋಸ್ಟ್ ಒಂದನ್ನು ನೋಡಿ ಅಭಿಮಾನಿಗಳು niveditha gowda ಅವರಿಗೆ ಕ್ಲಾಸನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಸದ್ಯ ಈ ಪೋಸ್ಟನ್ನು ನೋಡಿದ ಅಭಿಮಾನಿಗಳು ಈ ರೀತಿಯಾಗಿ ಹೇಳುತ್ತಿದ್ದಾರೆ. ಮುಖ ಮುಚ್ಚಿಲ್ಲ ಅಂದ್ರೂ ಪರವಾಗಿಲ್ಲ, ಎದೆ ಮುಚ್ಕೊಳ್ಳಿ ಎಂದು ಡೈರೆಕ್ಟಾಗಿ niveditha ಗೌಡರನ್ನು ತರಾಟೆಗೆ ತೆಗೆದುಕೊಳ್ಳುತ್ತಿದ್ದಾರೆ. ಇನ್ನು ಕೆಲವರು ಒಂದು ದುಪ್ಪಟ ಹಾಕ್ಕೊಳ್ಳೋಕೆ ಏನ್ ರೋಗ ಇದಕ್ಕೆ ಎಂದು ಕೂಡ ಕಮೆಂಟನ್ನು ಮಾಡುತ್ತಿದ್ದಾರೆ. ಸದ್ಯ ಈ ಒಂದು ಪೋಸ್ಟ್ಗೆ ನೆಟ್ಟಿಗರು ಪಾಸಿಟಿವ್ ಕಮೆಂಟ್ಗಿಂತ ನೆಗೆಟಿವ್ ಕಮೆಂಟ್ಗಳನ್ನು ಹೆಚ್ಚಾಗಿ ಮಾಡುತ್ತಿದ್ದಾರೆ. ಸ್ನೇಹಿತರೆ, ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.